ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಮತ್ತು ವಾಪಸ್ ಮನೆ ಕರ್ಕೊಂಡು ಬರ್ತಿದ್ದಾರೆ. ಆದರೆ ನಿಜವಾಗ್ಲೂ ಭಾರ್ಗವಿ ಸಾಯೋಕೆ ಅಂತ ಹೊರಟ್ಲು. ಆದರೆ ಅವಳನ್ನ ಕಾಪಾಡಿದಂಥ ಆಪದ್ ಬಾಂಧವರು ಯಾರು? ಮನೆಗೆ ಬರುವುದಿಲ್ಲ ಅಂತ ಅನ್ಕೊಂಡಿದ್ದಂಥ ವೃಂದ ಪ್ಲಾನನ್ನ ಉಲ್ಟಾ ಮಾಡೋದು ಯಾರು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಗೆ ಅವಮಾನ ಮಾಡಿಸ್ಬೇಕು ಅಂತ ನೀವು ಒಂದಷ್ಟು ಜನಗಳನ್ನು ವೃಂದ ದುಡ್ಡು ಕೊಟ್ಟು ಮನೆ ಕರೆಸ್ತಾಳೆ. ಬಟ್ ಇಲ್ಲಿ ಖಂಡಿತವಾಗ್ಲೂ ಯಾರಿಗೂ ಕೂಡ ಒಂದು ಸುಳಿವು ಕೂಡ ಇಲ್ಲ ಇದನ್ನೆಲ್ಲ ಮಾಡಿಸ್ತಿರೋದು ವೃಂದ ಅಂತ. ಬಂದಂತಹ ಜನ ಇಲ್ಲಿ ಭಾರ್ಗವಿ ಮುಖಕ್ಕೆ ಮಸಿ ಮೇಲೆ ಮಸಿ ಬೆಳೀತಾರೆ. ಜೊತೆಗೆ ಸಂಧ್ಯಾ ಸಾವಿಗೆ ನೀನೇ ಕಾರಣ, ಸಂಧ್ಯಾನ ಅಲ್ಲಿ ಇಲ್ಲದೆ ಇರ್ತಕ್ಕಂಥ ಭಾವನೆನ ಹುಟ್ಟಾಕ್ತ, ಆಗದೆ ಇರೋ ಅನ್ಯಾಯ ಆಗಿದೆ ಅಂತ ತಲೆ ತುಂಬ್ದ. ಇಲ್ಲಿ ಜಿ ಪಿ ಪಾಟೀಲ್ ಮರ್ಯಾದೆ ತೆಗಿಬೇಕು ಅಂತ ಯೋಚನೆ ಮಾಡಿದೆ. ಇವತ್ತಿನ ಸಮಾಜದಲ್ಲಿ ನಿಜವಾಗ್ಲೂ ಹೆಣ್ಮಕ್ಳು ಬೆಳವಣಿಗೆ ಆಗ್ತದೆ, ಅಭಿವೃದ್ಧಿ ಆಗ್ತದೆ ಅಂಥದ್ರಲ್ಲಿ ಇಲ್ಲದೆ ಇರ್ತಕ್ಕಂಥ ಭಾವನೆನ ಹುಟ್ಟು ಹಾಕಿ ಇವತ್ತು ಸಂಧ್ಯಾ ಸಾವಾಗು ಹಾಗೆ ಮಾಡ್ದೆ. ಯಾವುದೇ ಕಾರಣಕ್ಕೂ ನಿನ್ಗೆ ಒಳ್ಳೇದಾಗೋದಿಲ್ಲ. ಮೊದಲು ಈ ಮನೆಯಲ್ಲಿ ನೀನು ಇರ್ಲೇ ಕೂಡ್ದು, ಯಾಕಿದೆಯಾ ಈ ಮನೆಗೆ ಕಳಂಕವಾಗಿ? ನೀನು ಕರಿ ಕೋಟನ್ನ ಹಾಕೋದಲ್ಲ, ಕಪ್ಪು ಮಸಿಗೆ ಯೋಗ್ಯಳು ಅಂತ ಹೇಳಿ ಕಪ್ಪು ಮಸಿಯನ್ನ ಬಳಿದು ಎಲ್ಲರೂ ಕೂಡ ಅವಳನ್ನ ಇಟ್ಕೊಂಡು ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಮುಂದಾಗ್ತಾರೆ. ಆದ್ರೆ ಅದರ ನಡುವೆ ಅಲ್ಲಿಗೆ ಆಪದ್ ಬಾಂಧವನಾಗಿ ಎಂಟ್ರಿ ಕೊಡುವುದು ಭಾರ್ಗವಿಯ ಗಂಡ ಅರ್ಜುನ್. ಅರ್ಜುನ್ ಬಂದಿದ್ದ ಯಾರೀ ನನ್ನ ಹೆಂಡ್ತಿನ ಇಲ್ಲಿಂದ ಹೊರಗಡೆ ಆಗ್ತಿರೋದು? ನಿಜವಾಗ್ಲೂ ನಿಮ್ಗೆ ಮನುಷ್ಯತ್ವ ಇದೆಯಾ? ಯಾವ್ದಾದ್ರೂ ಹೆಣ್ಮಗ್ಳಿಗೆ ಈ ರೀತಿ ಕಪ್ಪು ಮಸಿಯನ್ನ ಬಳಿತಾರ? ನಿಜವಾಗ್ಲೂ ನಿಮ್ಮಂಥವ್ರಿಗೆ ಏನು ಹೇಳ್ಬೇಕು? ಯಾರೀ ಹೇಳಿದು? ಎಷ್ಟ್ರೀ ಧೈರ್ಯ ನಿಮ್ಗೆ ನನ್ನ ಹೆಂಡತಿ ಮುಖಕ್ಕೆ ಕಪ್ಪು ಮಸಿಯನ್ನ ಬಳಿಯೋದಕ್ಕೆ ಅಂತ ಹೇಳಿ ಅರ್ಜುನ್ ಬೆಂಡೆತ್ತೋಕೆ ಶುರು ಮಾಡ್ಕೋತಾರೆ. ಇಲ್ಲಿ ಹೆಂಡತಿ ಎಷ್ಟು ಬೆಂಕಿ ಅಂತ ಬೆಂಕಿ ಅಂತ ಆಕೆ, ಅವಳ ವ್ಯಕ್ತಿತ್ವ ಎಂಥದ್ದು, ಅವಳ ವ್ಯಕ್ತಿತ್ವಕ್ಕೆ ಸರಿ ಸಾಟಿನೇ ಇಲ್ಲ. ಬೆಂಕಿಯಾಗೆ ನಿಜವಾಗ್ಲೂ ನ್ಯಾಯವನ್ನ ಎತ್ತಿ ಹಿಡಿದು ನ್ಯಾಯವನ್ನ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಕ್ಕಂಥವಳು. ಅವಳು ಯಾವತ್ತೂ ಕೂಡ ಯಾರಿಗೂ ದ್ರೋಹ ಮಾಡ್ತಾವಳಲ್ಲ, ಕೆಡುಕನ್ನ ಬಯಸ್ತವಳಲ್ಲ. ಅವಳ ಪ್ರಾಣನ ಒತ್ತಿಗಿಟ್ಟು ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡು ಹೋರಾಟ ಮಾಡ್ದವಳು. ಸಂಧ್ಯಾ ಸಾವಿಗೆ ಇವತ್ತು ಕೂಡ ಮರುಗ್ತಿರೋಳು, ಇವತ್ತು ಕೂಡ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಿರ್ತಕ್ಕಂಥವಳು. ಅಂತ ನನ್ನ ಹೆಂಡತಿಗೆ ಈ ರೀತಿ ಕಪ್ಪು ಮಸಿ ಬಳಿಯೋ ಧೈರ್ಯ ನಿಮ್ಗೆ ಎಷ್ಟಿದೆ? ನಿಮ್ಮಂಥವ್ರನ್ನೆಲ್ಲ ಒದ್ದು ಜೈಲಿಗೆ ಕಳಿಸ್ಬೇಕು, ಪೊಲೀಸ್ ಅವ್ರನ್ನ ಕರೆಸ್ತೀನಿ ಅಂತ ಕಾಲ್ ಮಾಡ್ಲಿಕ್ಕೆ ಮುಂದಾಗ್ತಾರೆ ಅರ್ಜುನ್. ಆದ್ರೆ ನಿರ್ಮಲ ಪಾಟೀಲ್ ಅದನ್ನ ತಡೀತಾರೆ. ಏನ್ ಮಾಡ್ತಿದ್ಯಾ? ನಿನ್ನ ಹೆಂಡತಿಯಿಂದ ಹೋಗಿರೋ ಮರ್ಯಾದೆ ಸಾಕು, ಈಗ ಜಿ ಪಿ ಪಾಟೀಲ್ ಮರ್ಯಾದೆ ಬೇರೆ ಕಡೆ ಕೂಡ ಹೋಗ್ಬೇಕು ಅಂತ ಫೋನ್ ಮಾಡ್ತಿದ್ಯಾ? ಯಾವುದೇ ಕಾರಣಕ್ಕೂ ನೀನು ಫೋನ್ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ತದನಂತರ ಅರ್ಜುನ್ ಯಾವ್ದೋ ಫೋನ್ ಬಂದು ಅಂತ ಹೋಗ್ತಾರೆ. ಮತ್ತು ಇಲ್ಲಿರ್ತಕ್ಕಂಥ ಜನಗಳು ಭಾರ್ಗವಿ ಮೇಲೆ ಅಟ್ಟಹಾಸವನ್ನ ಮೆರೀತಾರೆ. ಆಗ ಜಯಂತ್ ಅವರು, ನೀವೇನಾದ್ರೂ ಹೋಗದೆ ಇದ್ರೆ ಖಂಡಿತವಾಗ್ಲೂ ಪೊಲೀಸ್ ಅವ್ರನ್ನ ಕರ್ಸು ನಿಮ್ಮನ್ನ ಒದ್ದು ಒಳಗಡೆ ಹಾಕಿಸ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಿದ್ದಾಗ ಇಲ್ಲಿ ಜೆ ಪಿ ಪಾಟೀಲ್ ಅವರ ಮರ್ಯಾದೆಗೆ ಕಳಂಕವನ್ನ ಹೊತ್ತಿರ್ತಕ್ಕಂಥ ಈ ಹುಡುಗಿ ಈ ಮನೇಲಿ ಇರ್ಲೇ ಕೂಡ್ದು ಅಂತ ಹೇಳಿ ಮತ್ತಷ್ಟು ಭಾರ್ಗವಿಗೆ ಚೀಮಾರಿಯನ್ನ ಹಾಕಿ ಅಲ್ಲಿಂದ ಹೊರ ನಡೀತಾರೆ. ಇದರಿಂದಾಗಿ ಕುಸ್ತೋದಂತ ಭಾರ್ಗವಿ ನಿಜವಾಗ್ಲೂ ಏನ್ ಮಾಡ್ಬೇಕು ಅನ್ನೋ ಪರಿಸ್ಥಿತಿಗೆ ಹೋಗ್ಬಿಡ್ ಗೊತ್ತಿಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಗೆ ಹೋಗ್ಬಿಡ್ತಾಳೆ. ಇದೇ ಒಂದು ಸಮಯವನ್ನ ಉಪಯೋಗಿಸ್ಕೊಂಡಂತ ಶ್ಯಾಮ್, ನೋಡಿದ್ಯಾ ಭಾರ್ಗವಿ, ಮೆರೀತಾ ಇದೆಯಲ್ಲ, ನನಗೆ ಜನಗಳ ಸಪೋರ್ಟ್ ಇದೆ, ಖಂಡಿತವಾಗ್ಲೂ ಇಲ್ಲಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀನಿ, ಸಂಧ್ಯಾ ಒಂದು ಕೇಸನ್ನ ಮತ್ತೆ ರಿಓಪನ್ ಮಾಡಿಸ್ತೀನಿ, ಅಪ್ಪಿಲ್ಲ ಹೋಗ್ತೀನಿ, ಹಾಗೆ ಹೀಗೆ ಅಂತ. ನೋಡಿದ್ಯಾ ಜನಗಳು ನಿನ್ಗೆ ಏನ್ ಮಾಡಿದ್ರು ಮಹಾ ಮಂಗಳಾರ್ತಿನ ಅಂತ. ಇಂಥ ಅವಮಾನನ ಸಹಿಸ್ಕೋಬೇಕಿತ್ತ, ಇಂಥ ಅವಮಾನನ ಅನುಭವಿಸ್ಬೇಕಿತ್ತ, ಹಾಗೆ ಹೀಗೆ ಅಂತ ಶ್ಯಾಮ್ ಮಾತನಾಡ್ತಾರೆ. ಈ ಕಡೆ ನಿರ್ಮಲಾ ಪಾಟೀಲ್ ಅವ್ರು ಕೂಡ ಭಾರ್ಗವಿಗೆ ತುಂಬಾ ತುಚ್ಛವಾಗಿ ಮಾತಾಡ್ತಾರೆ, ಕೀಳಾಗಿ ಮಾತಾಡ್ತಾರೆ. ಮಾತನ್ನ ಕೇಳೋಕ್ಕಾಗ್ದಿರೋ ಭಾರ್ಗವಿ ಅಲ್ಲಿಂದ ಹೊರಟು ಹೊರ ನಡೀತಾಳೆ ಕಣ್ಣೀರ್ ಹಾಕ್ತಾ. ನೋಡಿದ್ರ ಆತ ಏನಾಯ್ತು ಅಂತ ಕೇಳ್ತಿದ್ರಲ್ವಾ ಯಾವಾಗ್ಲೂ ಕೂಡ, ಏನ್ ಮಾಡ್ತೀಯಾ ನೀನು ಅಂತ. ನಾನು ಹೇಳಿದ್ದಲ್ವಾ ಏನೋ ಮಾಡ್ತೀನಿ, ಸರ್ಪ್ರೈಸ್ ಇದೆ ಅಂತ. ಹೇಗಿತ್ತು ನನ್ನ ಸರ್ಪ್ರೈಸ್ ಅಂದಾಗ ಇದನ್ನೆಲ್ಲ ನೀನೇ ಮಾಡಿಸಿದ್ದ ಬೃಂದ ಅಂತ ನಿರ್ಮಲಾ ಮತ್ತೆ ಆ ಸಾಕ್ಷಿ ಇಬ್ರು ಕೂಡ ಕೇಳ್ತಿದ್ದಾರೆ. ಹೌದು, ನಾನೇ ಇದನ್ನೆಲ್ಲ ಮಾಡಿಸಿದ್ದು, ಈಗ್ಲಾದ್ರೂ ಗೊತ್ತಾಯ್ತಾ ನನ್ನ ವಿಶ್ವಾಸ, ನಾನು ಯಾರ ಪರವಾಗಿದ್ದೀನಿ ಅಂತ. ಅಂತದ್ದಾಗೆ ನಿರ್ಮಲಾ ಮತ್ತೆ ಸಾಕ್ಷಿ ಹೌದು ಹೌದು ನೀನಿರೋದೇ ನಮ್ಮ ಜಿ ಪಿ ಪಾಟೀಲ್ ಪರವಾಗಿ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಆ ಭಾರ್ಗವಿ ನೆಮ್ಮದಿಯಾಗಿರೋದಕ್ಕೆ ನಾನು ಬಿಡುವುದೇ ಇಲ್ಲ, ಮನೆಯಲ್ಲೇ ನೆಮ್ಮದಿಯಾಗಿರೋಕೆ ಬಿಡ್ತಿರ್ಲಿಲ್ಲ, ಇನ್ನು ನನ್ನ ಮನೆ ಕುಟುಂಬಕ್ಕೆ ಬಂದ್ರೆ ಅವಳನ್ನ ಸುಮ್ಮನೆ ಬಿಡ್ತೀನ? ಖಂಡಿತ ಇಲ್ಲ. ಈಗ ಹೋಗಿರೋಳು ಮತ್ತೆ ವಾಪಸ್ ಬರ್ತಾಳೆ ಅಂತ ಅನ್ಕೊಂಡಿದ್ರ? ಯಾವುದೇ ಕಾರಣಕ್ಕೂ ಕೂಡ ಇಷ್ಟು ಅವಮಾನ ಮಾಡಿಸ್ಕೊಂಡು ಅವಳು ಮತ್ತೆ ವಾಪಸ್ ಬರುವುದಕ್ಕೆ ಸಾಧ್ಯನೇ ಇಲ್ಲ ಅಂತ ಬೃಂದ ಹೇಳ್ತಾರೆ. ಹಾಗಿದ್ರೆ ನೀನು ಹೇಳ್ತಿರೋದು ಖಂಡಿತ ನಿಜ ಬೃಂದ, ಹಾಗಿದ್ರೆ ಅವಳು ಕೆರೆನೋ ಬಾವಿನೋ ಖಂಡಿತ ನೋಡ್ಕೊಂಡ್ಬಿಡ್ತಾಳೆ ಅಂತ ನಿರ್ಮಲಾ ತುಂಬಾ ಖುಷಿ ಪಡ್ತಿದ್ದಾರೆ. ಅದ ಕಡೆ ವಿಕ್ಕಿ ಹತ್ರ ದುಡ್ಡು ಕೇಳೋಕೆ ಹೋದಂತ ರೀತು ತನ್ ಮಾಡಿರೋ ಕರ್ಮ ಕಾಂಡವನ್ನ ಬಿಚ್ಚಿಡ್ತಿದ್ದಾಳೆ. ನನ್ನಿಂದ ಒಂದು ತಪ್ಪಾಗಿದೆ, ನೀನ್ ಜೈಲ್ಗೆ ಹೋಗೋದನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ, ಒಂದು ದಿನ ಒಂದಿನ ಜೈಲ್ಗೆ ಹೋಗಿದ್ದನ್ನ ಸಹಿಸೋಕ್ಕಾಗ್ಲಿಲ್ಲ ನನ್ನಿಂದ, ಅಂಥದ್ರಲ್ಲಿ ತಪ್ಪು ಮಾಡ್ತೀರ ನೀನು ಸಂಧ್ಯಾ ಇಂದ ಜೈಲ್ಗೆ ಹೋದ್ರೆ ಅದನ್ನ ಸಹಿಸ್ಕೊಳ್ಳೋಕೆ ನನ್ನಿಂದ ಆಗ್ತಾ ಇರ್ಲಿಲ್ಲ, ಅದೇ ಕಾರಣಕ್ಕೆ ಸಂಧ್ಯಾನ ಸಾಯಿಸೋದಕ್ಕೆ ನಾನೇ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದು, ಸಂಧ್ಯಾನ ನಾನೇ ಸಾಯಿಸಿದ್ದು ಅನ್ನೋ ಸತ್ಯವನ್ನ ಹೇಳ್ಬಿಡ್ತಾಳೆ. ಈ ಒಂದು ಸತ್ಯವನ್ನ ಕೇಳಿದ್ರೆ ವಿಕ್ಕಿ ಬೆಚ್ಚಿ ಬೀಳೋದ್ರ ಜೊತೆಗೆ ಆ ಕಡೆ ಅಕ್ಕ ವಂದನಾ ಕೂಡ ಇದನ್ನ ಕೇಳಿಸ್ಕೊಂಡು ಬೆಚ್ಚಿ ಬೀಳ್ತಾಳೆ. ಹಾಗಿದ್ರೆ ರೀತುನೇನ ಇದನ್ನೆಲ್ಲ ಮಾಡಿದ್ದು, ಸಂಧ್ಯಾ ಸಾಯಿಸಿದ್ದು ರೀತುನ ಅಂತ ವಂದನ ಶಾಕ್ ಆಗ್ತಾಳೆ. ಈ ಕಡೆ ವಿಕ್ಕಿ ಅಂತೂ ಏನ್ ರೀತು ಇಷ್ಟು ಪ್ರೀತಿ ಮಾಡ್ತೀಯ ನನ್ನ, ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನನ್ನ ಹುಡುಗಿ ನನ್ನ ಇಷ್ಟು ಪ್ರೀತಿ ಮಾಡ್ತಾಳೆ, ಇಂಥ ಪ್ರೀತಿಯನ್ನ ಪಡ್ಕೋತಾ ಇದ್ದೀನಿ ನಾನು ಅಂತ, ನಿಜವಾಗ್ಲೂ ನೀನು ಮಾಡಿದ್ದು ನನ್ ನಿಜವಾಗ್ಲೂ ಖುಷಿ ಆಗ್ತದೆ ರೀತು ಅಂತ ವಿಕ್ಕಿ ಹೇಳ್ತದಾಗೆ ವಂದನ ಅಲ್ಲಿಗೆ ಬರ್ತಾಳೆ. ವಂದನಾಗೆ ವಿಷಯ ಗೊತ್ತಾಯ್ತು ಅಂತ ರೀತು ಹೆದರ್ಕೊಂಡಾಗ ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡ ರೀತು, ಖಂಡಿತ ವಂದನ ಅಕ್ಕ ಯಾರಿಗೂ ಹೇಳೋದಿಲ್ಲ, ನೋಡ್ತೀಯ ಅಕ್ಕ ನನ್ನ ರೀತು ಎಷ್ಟು ನನ್ನನ್ನು ಪ್ರೀತಿ ಮಾಡ್ತಾಳೆ ಅಂತ ಅಂತ ಹೇಳಿದಾಗ ಖಂಡಿತ ವಿಕ್ಕಿ ತುಂಬ ಪ್ರೀತಿ ಮಾಡ್ತಾಳೆ ರೀತು. ರೀತು ನೀನು ಗೊತ್ತು ಗೊತ್ತಿಲ್ಲದೆ ಇರೋ ಹಾಗೆ ಖಂಡಿತವಾಗ್ಲೂ ಕೂಡ ನೀನು ಒಳ್ಳೆ ಕೆಲಸನೇ ಮಾಡಿದ್ಯಾ ಅಂತ ವಂದನ ಹೊಗಳ್ತಾರೆ. ಜೊತೆಗೆ ನಿನಗೆ ದುಡ್ಡು ತಾನೇ ಬೇಕು ವಿಕ್ಕಿ, ಅವಳು ಕೇಳಿದಷ್ಟು ದುಡ್ಡು ಕೊಟ್ಟು ಕಳಿಸು ಅಂತ ಹೇಳ್ತಾರೆ. ರೀತುಗೆ ತುಂಬಾನೇ ಖುಷಿ ಆಗುತ್ತೆ. ಮತ್ತೆ ರೌಡಿಗಳು ಕೇಳಿದ್ರೆ ಏನು ಮಾಡೋದಕ್ಕ ಅಂತ ಹೇಳಿ ರೀತು ಕೇಳಿದಾಗ ಖಂಡಿತ ಒಂದಷ್ಟು ದುಡ್ಡು ಕೊಡು, ಅದಕ್ಕೂ ಬಗ್ದೇ ಇದ್ರೆ ನಮ್ಮ ಹೆಸರು ಹೇಳು, ಆಮೇಲೆ ಅವ್ರ ಕತೆನ ನಾವು ನೋಡ್ಕೋತೀವಿ ಅಂತ ವಂದನ ಹೇಳಿ ವಿಕ್ಕಿ ಜೊತೆ ಮಾಡಿ ರೀತುನ ಅಲ್ಲಿಂದ ಕಳ್ಸ್ಕೊಡ್ತಾರೆ. ತದನಂತರ ಇಲ್ಲಿ ರೀತು, ನೀನ್ ಏನು ಮಾಡಿದ್ಯೋ, ಇವತ್ತು ಏನು ಹೇಳಿದ್ಯೋ ಅದರಿಂದ ನಂಗೆ ತುಂಬಾ ಒಳ್ಳೇದಾಗ್ತದ. ಯಾಕಂದ್ರೆ ಅರ್ಜುನನ್ನ ನನ್ನ ಕಡೆ ಕರ್ಕೊಳ್ಳೋಕೆ, ಅವನ ಮೇಲೆ ನನ್ನ ಕಪ್ಪಿ ಮುಷ್ಟಿಯನ್ನ ಸಾಧಿಸೋಕೆ ಇದಕ್ಕಿಂತ ಬೇರೆದು ಬೇಕೇ ಆಗಿಲ್ಲ. ಅರ್ಜುನ್, ನೋಡ್ತಾ ಇರು, ನಿನ್ನ ತಂಗಿಗೋಸ್ಕರ ನೀನು ಏನಾದರೂ ಮಾಡಲೇಬೇಕು, ನಾನು ಹೇಳ್ದಾಗೆ ಕೇಳಲೇಬೇಕು ಅಂತ ವಂದನ ಅನ್ಕೋತಾಳೆ. ಈ ಕಡೆ ಭಾರ್ಗವಿ ದೇವ್ರ ಮುಂದೆ ನಿಂತು ಮಾತನಾಡ್ತಿದ್ದಾಳೆ. ದೇವಸ್ಥಾನಕ್ಕೆ ಬಂದಿದ್ದಾಳೆ, ನ್ಯಾಯ ಅಂತ ಹೇಳಿ ನನ್ನ ಕುಟುಂಬದ ಪ್ರಾಣವನ್ನ ಒತ್ತಿಗಿಟ್ಟು ಕೂಡ ನಾನು ಇಷ್ಟೆಲ್ಲ ಮಾಡಿದ್ವು, ನಿಜವಾಗ್ಲೂ ತಪ್ಪಾಯ್ತು ಅಂತ ಅನ್ನಿಸ್ತದ. ಅದಕ್ಕೆ ಅಲ್ವಾ ನನಗೆ ಈ ಶಿಕ್ಷೆ? ನಿಜವಾಗ್ಲೂ ನಾನು ಏನು ತಪ್ಪು ಮಾಡಿದೆ ಅಂತ ನನಗೆ ಈ ಶಿಕ್ಷೆ ಕೊಡ್ತಿದ್ಯಾ? ಅದಕ್ಕೆ ಇದೇನ ನನಗೆ ಸಿಕ್ಕಿರೋ ಸನ್ಮಾನ ಅವಮಾನ ಅಂತ ದೇವ್ರನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ನನ್ನ ಕಣ್ಮುಂದೆ ಬಾ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ದೇವಿಯಾಗಿ ಆಪದ್ ಬಾಂಧವಳಾಗಿ ನಿಜವಾಗ್ಲೂ ದೇವಿ ಎಂಟ್ರಿ ಕೊಡ್ತಿದ್ದಾರೆ. ಕುಸ್ತು ಹೋದಂಥ ಭಾರ್ಗವಿಗೆ ಧೈರ್ಯವನ್ನ ನೀಡ್ತಿದ್ದಾರೆ. ಅದೇ ಟೈಮಲ್ಲಿ ಅರ್ಜುನ್ ಕೂಡ ಬರ್ತಾರೆ. ಅವಳ ಕಪ್ಪು ಮಸಿ ಮಳೆ ಬರ್ತದ್ದಾಗೆ ತೊಳೆದು ಹೋಗುತ್ತೆ. ಜೊತೆಗೆ ಮನೆಗೆ ಮತ್ತೆ ಮಹಾಕಾಳಿಯಾಗಿ ಎಂಟ್ರಿ ಕೊಡ್ತಿದ್ದಾಳೆ. ಎಂಟ್ರಿ ಕೊಟ್ಟದ ನಿಜವಾಗ್ಲೂ ಭಾರ್ಗವಿಯ ಅವತಾರಕ್ಕೆ ಇಡೀ ಮನೆ ಬೆಚ್ಚಿ ಬೀಳ್ತದೆ. ಎಲ್ರಿಗೂ ತಕ್ಕ ಪಾಠವನ್ನ ಕಲ್ಸೋಕೆ ಭಾರ್ಗವಿ ಮತ್ತೊಂದು ದೊಡ್ಡ ಪ್ಲಾನನ್ನೇ ಮಾಡ್ತಿದ್ದಾಳೆ. ಇಲ್ಲಿ ಅರ್ಜುನ್ ಮನೆಯವ್ರನ್ನೆಲ್ಲರನ್ನೂ ಕೂಡ ಪ್ರಶ್ನೆ ಮಾಡ್ತಿದ್ದಾನೆ. ಅಲ್ಲಿ ಭಾರ್ಗವಿಗೆ ಅವಮಾನ ಆಗಿ ಕಣ್ಣೀರು ಹಾಕ್ತಿದ್ರೆ ನೀವು ಜಾಲಿಯಾಗಿ ಊಟ ಮಾಡ್ತಿದ್ರ ಅಂತ, ನಮ್ಗೇನಾಗಬೇಕು ಅದನ್ನ ಕಟ್ಕೊಂಡು ಅಂತದಾಗೆ ಭಾರ್ಗವಿ ಅಲ್ಲಿಗೆ ಬಂದದ್ದ. ಅರ್ಜುನ್, ನೀವ್ಯಾಕೆ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ನೀನು ಇನ್ನು ಮುಂದೆ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ನಿರ್ಮಲಾ ಪಾಟೀಲ್ ಹೇಳ್ತಾರೆ. ಈ ಮನೆಯಲ್ಲಿ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಿದ್ದಾಗೆ, ಸರಿ ಆಯಿತು, ನಾನು ಕೂಡ ಇನ್ನು ಮುಂದೆ ಕೆಲ್ಸಕ್ಕೆ ಹೋಗೋದಿಲ್ಲ, ಈ ಮನೆಯಲ್ಲಿ ಸೊಸೆಯಾಗಿ ಇರ್ತೀನಿ ಅಂತ ಹೇಳಿದ ತಕ್ಷಣ ವೃಂದ ಶಾಕ್ ಆಗ್ತದಾಳೆ. Because Vrinda ಪ್ಲಾನನ್ನು ಉಲ್ಟಾ ಮಾಡೋದಕ್ಕೆ ಭಾರ್ಗವಿ ಹೊಸ ಸಂಚನ್ನೇ ಮಾಡಿದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.